ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಆರ್ಎಸ್ಎಸ್ ಕಾರ್ಯಕರ್ತರ ಹೆಸರಿನಲ್ಲಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಒಡ್ಡುತ್ತಿರುವುದನ್ನು ಖಂಡಿಸಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾ ಎಚ್.ಸಿ. ಮಹದೇವಪ್ಪ ಅವರನ್ನು ಒಳ ಮೀಸಲಾತಿ ಹೋರಾಟಗಾರ ಎಂದು ಹೇಳಿಕೊಳ್ಳುವ ಕೆಲವು ವ್ಯಕ್ತಿಗಳು ವೈಯಕ್ತಿಕ ತೇಜೋವಧೆ ಮತ್ತು ನಿಂದನೆಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದಸಂಸ ಬಣರಹಿತ ಜಿಲ್ಲಾ ಸಂಚಾಲಕ ಸಿ ಉಮಾಮಹದೇವ್ ನೇತೃತ್ವದಲ್ಲಿ ಟಿ.ನರಸೀಪುರ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಯಿತು.
ಇದು ಇಲ್ಲಿ ಮಾದೇವಪ್ಪನವ್ರಿಗೆ ವಿರುದ್ಧವಾಗಿ ನೀನು ತಾನು ಹಾಗೆ ಈಗ ಅವರು ಕಾನೂನು ಪ್ರಕಾರವಾಗಿ ಪರ್ಮಿಷನ್ ತಕ್ಕಂಡು ಯಾವ್ದಾದ್ರು ಹೋರಾಟ ಮಾಡಿ ಅಪ್ಪ, ಯಾರು ಬೇಡ ಅಂತಾರ? ಕಾನೂನು ಪರ್ಮಿಷನ್ ಇಲ್ಲದೆ ನೀವು ಹೋರಾಟ ಮಾಡಿದಾಗ ಪೊಲೀಸರು ಬರ್ತಾರೆ.
ಈ ಸಂದರ್ಭದಲ್ಲಿ ಸಿ ಉಮಾಮಹದೇವ್ ಮಾತನಾಡಿ, ಆರ್ಎಸ್ಎಸ್ ಸಂಘಟನೆ ಇಲ್ಲಿಯ ತನಕ ದೇಶದ ಸಂವಿಧಾನ ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ನೀಡದೆ, ಈ ದೇಶದ ಕಾನೂನಿನ ಮೇಲೆ ಗೌರವವಿಲ್ಲದೆ ಸ್ವಂತ ಸೈನ್ಯ ಬಲದ ರೀತಿಯಲ್ಲಿ ಪ್ರತ್ಯೇಕ ಕಾರ್ಯಪಡೆಯನ್ನ ರಚಿಸಿಕೊಂಡು ಬಡಿಗೆಗಳನ್ನ ಹಿಡಿದುಕೊಂಡು ಧರ್ಮಾಧರ್ಮದ ನಡುವೆ ಭಯ ಹುಟ್ಟಿಸುವ ರೀತಿಯಲ್ಲಿ ಪಥಸಂಚಲನ ಮಾಡುವುದನ್ನು ಕಾನೂನುಬದ್ಧವಾಗಿ ವಿರೋಧಿಸಿದ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವರು ಒಬ್ಬ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಸಚಿವರು ಎಂದು ತಿಳಿದಿದ್ದರೂ ಕೆಳಮಟ್ಟದ ಭಾಷೆಯಲ್ಲಿ ಸಾಮಾಜಿಕ ಜಾಲತಾಣ ಮತ್ತು ಫೋನ್ ಕರೆಗಳ ಮೂಲಕ ವೈಯಕ್ತಿಕ ನಿಂದನೆ ಮಾಡುತ್ತಿರುವುದನ್ನು ಹಾಗೂ ಕೊಲೆ ಬೆದರಿಕೆ ಆಗುತ್ತಿರುವುದನ್ನು ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ನಿಮ್ ಲಾಠಿ ಏನ್ ಕೆಲಸ ಬರ್ತದೆ? ಅದ್ ಯಾವ ಅದು ಡ್ರೆಸ್ ಕೋಡ್ ಏನು? ಅದು ಉದಾಹರಣೆ ಹೇಳಿ, ಯಾಕೆ ಮಾಡ್ತಾರೆ ನೀವು ಲಾಠಿ ತಗೊಂಡು? ಇದಕ್ಕೆ ಹೇಳೋದು, ನೀವು ಯಾರನ್ನೋ ಭಯಪಡಿಸಿ ಮಾಡೋದಾದ್ರೆ ನೀವೇನಾದ್ರು ಪ್ರತ್ಯೇಕವಾದ ಸೈನ್ಯ ಕಟ್ಬೇಕಂದ್ರೆ ಸರ್, ಅಂದ್ರೆ ಈ ಭಾರತ ಸಂವಿಧಾನದಲ್ಲಿ ನಿಮ್ಗೆ ಯಾವ್ದು ನಂಬಿಕೆನೇ ಅಲ್ವಾ? ಭಾರತದ ಪೊಲೀಸರ ಮೇಲೆ ನಂಬಿಕೆ ಅಲ್ವಾ? ಭಾರತದ ಮಿಲಿಟರಿ ವ್ಯವಸ್ಥೆ ಮೇಲೆ ನಂಬಿಕೆ ಅಲ್ವಾ? ನಿಮ್ದೇ ಆದಂತ ಪ್ರತ್ಯೇಕ ಸೈನ್ಯದ ಮಾದರಿಯಲ್ಲಿ ಹಾಕ್ಬೇಕು. ಇದನ್ನೇ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದು. ಅದಕ್ಕೆ ಅವ್ರನ್ನ ನೀವು ದೇಶದಿಂದೆಲ್ಲ ಕಾಲ್ ಮಾಡಿ ಎದುರಿಸ್ಬಿಟ್ರೆ ಅವ್ರು ಎದುರ್ಕತ್ತಾರೆ ಅಂದ್ರೆ, ನೀವು ಲಾಠಿ ತಗೊಂಡು ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬೋದು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಆದೇಶ ಮಾಡಿದ್ರೆ ನಮ್ಮಂತೆ ಅವ್ರು ಇಲ್ಲಿಂದ ಲಾಠಿ ತಕೊಂಡು, ಅವ್ರು ಹೇಳಿದ್ರು ಮೊನ್ನೆ ಕ್ಯಾಪ್ ಹಾಕಿ ನೀಲಿ ಕ್ಯಾಪ್ ಹಾಕೊಂಡು ನೀವು ಒಂದು ಬಡಿಗೆ ತಕ್ಕ ನಿಂತ್ಕೊಳ್ಳಿ ಅಂತ ಅಂದ್ಬಿಟ್ರೆ, ನಿಜವಾಗಿ ಹೇಳಿದ್ರೆ ಇಡೀ ಕರ್ನಾಟಕದಾದ್ಯಂತ ನಿಂತ್ಕೊತೀವಿ. ಇಲ್ಲಿಂದ ಚಾಮರಾಜನಗರದಿಂದ ಹಿಡಿದು ಬೀದರ್ ಗಂಟ ನಿಂತ್ಕೊತಾರೆ. 100 ವರ್ಷ ಬೇಕಾಗಿಲ್ಲ ಅಷ್ಟು ಜನ ನಿಲ್ಸಕ್ಕೆ. ನೀವು ಎಲ್ಲೂ ನಿಂತ್ಕೊಳ್ಳೋ ಜಾಗ ಇರ್ಬಾರ್ದು, ಅಷ್ಟು ಜನ ನಿಂತ್ಕೊತಾರೆ ದಲಿತರು. ಅದಕ್ಕೆ ಎಚ್ಚರಿಕೆ ಆಗಿರ್ಬೇಕು. ನೀವು ನಿಲ್ಲಿಸೋದು, ನೀವು ಲಾಠಿ ಕೊಡೋದು, ದಲಿತರು, ಹಿಂದುಳಿದವರು, ಮೈನಾರಿಟಿ, ಕೆಲವು ತಳ ಸಮುದಾಯದವ್ರನ್ನ ನಿಲ್ಲಿಸ್ತಿದ್ರ ಹೊರತು ನೀವು ಯಾರೋ ಮುಂದುವರೆದ ಜನಾಂಗದವ್ರು ಯಾರು ಬಂದು ನಿಲ್ಲಲ್ಲ ಅಲ್ಲಿ, ಯಾರು ಬಂದು ಹೊಡೆದಾಟ ಮಾಡ್ತಿಲ್ಲ. ನೀವು ಬರೋದು ನಮ್ಮವ್ರಿಗೆ.